ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಗುರುವಾರ ಇವತ್ತು. ಸೊ ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಆಯಿತು. ಹೊಸ ವರ್ಷಕ್ಕೆ ವೀಡಿಯೋಸ್ ಏನು ಅಷ್ಟೊಂದು ನಾನು ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಸೊ ತುಂಬ ಬೇಜಾರಾಯಿತು ಈ ಸಲ. ಹೊಸ ವರ್ಷ ಆರಂಭದಿಂದಲೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿದೆ. ಸೊ ಏನಾಯಿತು ಅಂತ ಹೇಳ್ತೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಅಂದರೆ ಪ್ರತಿ ವರ್ಷ ಅಂದರೆ ನ್ಯೂ ಇಯರ್ ಅಂತ ನಾವೇನು ಜೋರೇನು ಸೆಲೆಬ್ರೇಷನ್ ಏನು ಮಾಡಲ್ಲ. ಸೊ ಹೇಳಬೇಕು ಅಂದರೆ ಕೇಕ್ ಕಟಿಂಗ್ ಕೂಡ ನಾವು ಮಾಡಲ್ಲ. ಯಾಕೆ ಅಂತ ಅಂದರೆ ನವಂಬರು ಡಿಸೆಂಬರಲ್ಲೆಲ್ಲ ಕೇಕ್ ಕಟ್ ಮಾಡಿ ಕಟ್ ಮಾಡಿ ಬೇಜಾರಾಗಿರುತ್ತೆ. ಹಂಗಾಗಿ ಕೇಕ್ ಕಟಿಂಗ್ ಏನಿರಲ್ಲ. ಸೊ ಈ ಸಲ ಸುಜಿತ್ ಕೈಲಿ ಕಟ್ ಮಾಡ್ಸೋಣ ನ್ಯೂ ಇಯರ್ಗೆ ಅಂತ ಅಂದ್ಕೊಂಡಿದ್ವಿ. ಏನಾಯಿತು ಅಂತಂದರೆ ನಾವೇನು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು 12 ಗಂಟೆಗೆ ಕೇಕ್ ಕಟ್ ಮಾಡ್ಸೋಣ ಸುಜಿತ್ ಕೈಲಿ ಅಂದ್ಕೊಂಡ್ವಿ. ಸೊ ಆಗಲಿಲ್ಲ. ಯಾಕೆ ಆಗಲಿಲ್ಲ ಏನು ಅಂತ ಹೇಳ್ತೀನಿ. ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ, ಆಗಲಿಲ್ಲ. ಯಾಕೆ ಅಂತಂದರೆ ಇನ್ನು ಬೆಳಗ್ಗೆ ನಾವು ಕಟ್ ಮಾಡಿಸಿದ್ವಿ. ಅಂದರೆ 12 ಗಂಟೆಗೆಲ್ಲ ಏನೂ ಕೇಕ್ ಕಟಿಂಗ್ ಇರಲಿಲ್ಲ. ಬೆಳಗ್ಗೆ ಸುಜಿತ್ ಕೈಲಿ ಕಟ್ ಮಾಡಿಸಿದ್ವಿ. ಅದು ಕಟ್ ಮಾಡಿಸೋ ಅಂಥ ಪರಿಸ್ಥಿತಿಲಿ ಇರಲಿಲ್ಲ. ಸೊ ಸುಜಿತ್ತು ನನಗೂ ಕೇಕ್ ಬೇಕು ಅಂತ ಹಠ ಮಾಡ್ತಿದ್ದ ಅಂತ ಕೇಕ್ ತರಿಸಿ ಅವನ ಕೈಲಿ ಕಟ್ ಮಾಡಿಸಿದ್ವಿ. ಯಾಕೆ 12 ಗಂಟೆಗೆ ಕಟ್ ಮಾಡೋದು ಕೇಕು ಸ್ಕಿಪ್ ಮಾಡಿದ್ವಿ, ಮುಂದಕ್ಕೆ ಹೋಯ್ತು ಅಂತಂದರೆ, ಹೊಸ ವರ್ಷ ನಾಳೆ ಬುಧವಾರ ಅನ್ನಂಗೆ ರೋಹಿತ್ ಏನು ಮಾಡ್ದ, ಮಂಗಳವಾರ ಅದೇನೋ ಟೌನ್ಗೆ ಹೋಗಿ ಬರ್ತೀನಿ, ಏನೋ ತೊಗೊಬರ್ಬೇಕು ಬುಕ್ಸು, ಅದೇನೋ ತರಬೇಕು ಅಂತ ಹೇಳ್ಬಿಟ್ಟು ಬ್ಲೂ ಬುಕ್ಸ್ ಏನೋ ತರಬೇಕು ಅಂತ ಹೋದ. ಸಂಜೆ ಎಷ್ಟೊತ್ತಿಗೆ ಹೋಗಿದ್ದಾನೆ, 7:30ಗೆ ಹೋಗಿದ್ದಾನೆ ಇಲ್ಲಿಂದ. ಇಲ್ಲಿಂದ 7:30ಗೆ ಹೋದವನು ಒಂದು ಎಲ್ಲ ತೊಗೊಂಡು ಗ್ಲೋಬಲ್ ಹತ್ರ ಹೋಗಿ ತೊಗೊಂಡು ಬರಬೇಕಾದ್ರೆ ಕತ್ಲಲ್ಲಿ ಏನು ಮಾಡಿದ್ದಾನೆ, ಗಾಡೀಲಿ ಬಿದ್ದು ಬಂದಿದ್ದಾನೆ. ಹೆಂಗೆ ಬಿದ್ದಿದ್ದಾನೆ ಅಂತಂದರೆ, ಬಿದ್ದು ಅವನಿಗೆ ಜ್ಞಾನನೇ ಇಲ್ಲ, ಏಟಾಗಿದೆ, ಚೆನ್ನಾಗಿ ಏಟಾಗಿದೆ. ಅಂದರೆ ಮಂಗಳವಾರ ಸಂಜೆ ನೈಟು 8 ಗಂಟೆ 8:30ಯಲ್ಲಿ ಚೆನ್ನಾಗಿ ಏಟಾಗಿದೆ, ಜ್ಞಾನನೇ ಇರಲಿಲ್ಲಂತೆ. ಸ್ವಲ್ಪ ಹೊತ್ತು ಆಮೇಲೆ ಇದಾಗಿ ಕೂತ್ಕೊಂಡು ಫೋನ್ ಮಾಡ್ದ, ನಾನು ಬಿದ್ದುಬಿಟ್ಟಿದ್ದೀನಿ ಗಾಡೀಲಿ ಅಂತ ಅಳ್ಕೊಂಡು ಫೋನ್ ಮಾಡ್ದ. ಸೊ ನಾನು ಮೊದಲೇ ಹೇಳ್ದೆ, ಹೋಗ್ಬೇಡ ಕತ್ಲಲ್ಲಿ, ಬೇಡ ಬೆಳಗ್ಗೆ ಹೋಗಿ ತರುವಂತೆ ಅಂತ ಎಷ್ಟೋ ಹೇಳಿದ್ರು ಕೇಳಲಿಲ್ಲ.
ಹೋದ. ಬಿದ್ದು ಏನು ಎಷ್ಟು ಏಟಾಗಿದೆ ಅಂತಂದರೆ, ಯಾವುದು ಫ್ರ್ಯಾಕ್ಚರ್ ಏನಾಗಿಲ್ಲ, ಆದರೆ ಕೈಯೆಲ್ಲ ಸಿಕ್ಕಾಪಟ್ಟೆ ತರ್ಚ್ಕೊಂಡಿದೆ. ಫೇಸು ತುಂಬಾ ಹಾಳಾಗಿದೆ. ಏನು ಅಂದರೆ ಇಲ್ಲ ಇಲ್ಲಿ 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 ಎಲ್ಲ ಸಿಕ್ಕಾಪಟ್ಟೆ ಏಟಾಗಿದೆ. ಅವನ ಫೇಸ್ ನೋಡಿದ್ರೆ ಅವ್ನು ಗುರ್ತಿಡಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಏಟ್ ಮಾಡ್ಕೊಂಬಂದಿದ್ದಾನೆ ಮಂಗಳವಾರ ನೈಟು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಹೇಳಿದ ಮಾತು ಕೇಳಲಿಲ್ಲ ನೋಡಿ. ಗಾಡಿ ಎತ್ಕೊಂಡೋಗಿ ಬರಬೇಕಾದ್ರೆ ಮುಂದೆ ಏನೋ ಹಳ್ಳ ಇತ್ತೇನೋ, ನೋಡಿಲ್ಲ. ರೋಡು ಈ ಸಂತೆ ರೋಡ್ನಲ್ಲಿ ಗ್ಲೋಬಲ್ ಇರೋದು. ಸೊ ಅಲ್ಲಿ ಹಳ್ಳ ಇದೆ ಒಂದು, ಅವನು ನೋಡಿಲ್ಲ. ಯಾರೋ ಫ್ರೆಂಡ್ಸ್ ಸಿಕ್ಕ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬರ್ಬೇಕಾದ್ರೆ ಹಳ್ಳಕ್ಕೆ ಇಳಿಸಿ ಹಿಂಗೆ ಮುಗ್ರಿಸಿ ಬಿದ್ದುಬಿಟ್ಟಿದ್ದಾನೆ. ಗಾಡಿ ಒಂದು ಕಡೆಗೆ ಬಿಟ್ಬಿಟ್ಟಿದ್ದಾನೆ. ಫುಲ್ ಫೇಸ್ ಎಲ್ಲ ಸಿಕ್ಕಾಪಟ್ಟೆ ಇದಾಗಿದೆ, ಹಲ್ಲು ಕಟ್ಟಾಗಿದೆ, ಒಂದು ಒಂದು ಹಲ್ಲು ಕಟ್ಟಾಗಿದೆ ಇದು, ಮತ್ತು ಹಲ್ಲು ಒಂದು ಉಜ್ಜೋಗಿದೆ. ಸೊ ನನಗೆ ಫೋನ್ ಮಾಡ್ತಿದ್ದಂಗೆ ಹೆಂಗಾಯಿತು ಅಂತಂದರೆ, ಏನಾಯ್ತಪ್ಪ ಈ ವರ್ಷ ಇವ್ನಿಗೆ, ಏನು ಮಾಡ್ಕೊಂಡಪ್ಪ, ಹೇಳಿದ ಮಾತು ಕೇಳ್ದಲೆ ಹೋಗಿ ಅಂದ್ಕೊಂಡು ಹೋದ್ವಿ. ಮನೆಯವರು ಎಲ್ಲ ಹೋಗಿ ನೋಡಿದ್ರೆ ಅಷ್ಟರಲ್ಲಿ ಪರಿಚಯದವರು, ಅದೇ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಇದ್ದಾರಲ್ಲ, ಅವ್ರ ಹತ್ರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಸೊ ಹೋಗಿ ನೋಡಿದ್ರೆ ಫುಲ್ ಮುಖ ಫುಲ್ಲು ಬ್ಯಾಂಡೇಜ್ ಮಾಡಿದ್ದಾರೆ. ಮನೆಗೆ ಕರ್ಕೊಂಬಂದ್ವಿ. ಎಷ್ಟು ಬೇಜಾರಾಯಿತು, ಎಷ್ಟು ಅತ್ತಿದ್ದೀನಿ ಅಂತಂದರೆ, ಏನಾಗ್ಬಿಟ್ಟಿದೆಯೋ ಏನೋ ಅಂತ. ಸಿಕ್ಕಾಪಟ್ಟೆ ಮುಖ ಎಲ್ಲ ಫುಲ್ಲು ಕಿತ್ತೋಗಿದೆ, ಫುಲ್ಲು ಈ ಕಡೆ ಈ ಕಡೆ ತುಟಿ ಎಲ್ಲ ಒಡೆದೋಗಿದೆ, ಹಲ್ಲು ಮುರಿದೋಗಿದೆ, ಕೈ ಸೊಂಟ ಎಲ್ಲ ಚರ್ಮ ಎಲ್ಲ ಸ್ಕಿನ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಸೊ ತುಂಬ ಏಟಾಗಿದೆ. ಸೊ ಇದು ನಾವು ಅದಕ್ಕೋಸ್ಕರ ನ್ಯೂ ಇಯರ್ ಏನು ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ ನೋಡಿ. ಹಿಂದಿನ ದಿವಸ ಏನು ಮಾಡ್ಕೊಂಬಂದಿದ್ದಾನೆ ರೋಹಿತ್ ಅಂದರೆ ತೋರ್ಸೋಣ ಅಂದರೆ ಅವನು ವೀಡಿಯೋನಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ಟ್ರೀಟ್ಮೆಂಟ್ ಆಗ್ತಿದ್ದಾರೆ ಡೈಲಿ. ನೋಡಿ, 6ನೇ ತಾರೀಕು ಎಕ್ಸಾಮ್ ಇದೆ ಅವನಿಗೆ, ಪ್ರಿಪೇಟ್ರಿ ಎಕ್ಸಾಮ್ ಇದೆ, ಫೈನಲ್ ಪ್ರಿಪೇಟ್ರಿ ಎಕ್ಸಾಮ್. ನೋಡಿದ್ರೆ ಹಿಂಗೆ ಮಾಡ್ಕೊಂಡು ಕುಂತಿದ್ದಾನೆ. ಏನು ಮಾಡ್ತಾನೆ ಏನೋ. ಅಷ್ಟರಲ್ಲಿ ಡಾಕ್ಟ್ರು ಪರವಾಗಿಲ್ಲ, ಇನ್ನೊಂದು 5-6 ದಿವಸದಲ್ಲಿ ಫೇಸಲ್ಲಿರೋದು ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಲ್ಲು ಕಟ್ಟಾಗಿರೋದೆಲ್ಲ ಸ್ವಲ್ಪ ಡೆಂಟಿಸ್ಟ್ ಹತ್ರ ತೋರಿಸ್ಬೇಕು ಕರ್ಕೊಂಡೋಗಿ. ಸೊ ಈ ವರ್ಷ ನನಗೆ ಈ ವರ್ಷದ ಹಿಂದಿನ ದಿವಸ ಈ ಥರ ಮಾಡಿಕೊಂಡು ಸಣ್ಣದೊಂದು ಆಕ್ಸಿಡೆಂಟ್ ಆಗಿದೆ. ತುಂಬ ಬೇಜಾರಾಗ್ತಿದೆ, ನೋವು ಸಿಕ್ಕಾಪಟ್ಟೆ ನೋವು. ನೈಟೆಲ್ಲ ಮಲಗೇ ಇಲ್ಲ ಯಾರೂ. ಓ ಅಂತ ಬಡ್ಕೊಳ್ಳೋನು ನೋವಿಗೆ ತಡ್ಕೊಳ್ಳಾರ್ದೆ. ಅವ್ನು ನೋಡಿದ್ರೆ ಇರೋದೇ ಸಣ್ಣ, ಸಿಕ್ಕಾಪಟ್ಟೆ ಸಣ್ಣ ಅವನಿರೋದು. ನಮ್ಮ ಮನೆಯವ್ರ ಥರ ಸಣ್ಣ ಅಂದರೆ ಸಣ್ಣ. ಸಿಕ್ಕಾಪಟ್ಟೆ ಸಣ್ಣ ಇರೋದು. ಏನಾದರೂ ಆದರೆ ತಡ್ಕೊಳೋ ಅಂಥ ಶಕ್ತಿ ಇಲ್ಲ. ಈ ಫ್ರೂಟ್ಸು ತರಕಾರಿ ಎಲ್ಲ ಸುಜಿತ್ ಥರ ತಿನ್ನಲ್ಲ, ಎಲ್ಲ ಏನು ಸ್ನ್ಯಾಕ್ಸು ಈ ಥರದ್ದು ತಿನ್ನೋದು ಜಾಸ್ತಿ. ಕಾಲೇಜ್ಗೆ ಹೋಗಿ ಬರೋದ್ರಿಂದ ಸರಿಗೆ ಊಟ ಮಾಡಲ್ಲ. ಹೀಗೆಲ್ಲ ಆಗಿ ಇವಾಗ ಏಟ್ ಮಾಡಿಕೊಂಡು ಕುಂತಿದ್ದಾನೆ, ತುಂಬ ಬೇಜಾರಾಗ್ತಿದೆ. ಸೊ ಎಷ್ಟು ಹೇಳಿದ್ರು ಕೇಳಲ್ಲ, ಗಾಡಿಗಳು ತೊಗೊಂಡು ಹೋಗಬೇಡಿ ನಾವೇ ತಂದು ಕೊಡ್ತೀವಿ ಅಂತ ಎಷ್ಟು ಹೇಳಿದ್ರು ಈ ವಯಸ್ಸಿನ ಹುಡುಗರು ಏನು ಮಾಡಿದ್ರು ಹೇಳಿದ ಮಾತು ಕೇಳಲ್ಲ ನೋಡಿ. ಈಗ ನಾವು ಅನುಭವಿಸ್ಬೇಕು. ಬೇಜಾರಾಗ್ತಿದೆ ತುಂಬ, ನೋಡ್ಕೊಳ್ಳೋಕೆ ಹಿಂಸೆ ಆಗ್ತಿದೆ. ನಾನು ಹೇಳಿದ್ರು ಡಾಕ್ಟ್ರು, ಇಷ್ಟಕ್ಕೆ ಬಚಾವಾಗಿ ಬಂದಿದ್ದಾನಲ್ಲ ಅದಕ್ಕೆ ನೀವು ಸಮಾಧಾನ ಪಟ್ಕೋಬೇಕು, ಹಣೆಗೆ ತಲೆಗೆ ಏನಾನ ಏಟಾಗ್ಬಿಟ್ಟಿದ್ರೆ ತುಂಬ ಕಷ್ಟ ಆಗ್ತಿತ್ತು ಅಂತ. ಸೊ ಈ ಭಾಗದಲ್ಲಿ ಏಟ್ ಬಿದ್ದಿದೆ, ಇದೇನಾದರೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಡೀಪಾಗಿ ಹೋಗಿದ್ರೆ ಇಲ್ಲಿ ಸ್ಟಿಚ್ ಹಾಕ್ಸ್ಬೇಕಿತ್ತು, ಒಂದು 5-6 ಸ್ಟಿಚ್ ಹಾಕ್ಸ್ಬೇಕಿತ್ತು. ಈಗಲೂ ಹಾಕ್ಬೇಕಿತ್ತು. ಸೊ ವಾಸಿ ಆಗುತ್ತೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ, ನೋಡಬೇಕು. ಇವಾಗ ಇವನು ಸುಜಿತ್ ರೋಹಿತ್ ಮನೇಲೇ ಇದ್ದಾನೆ, ಕಾಲೇಜ್ಗೆ ಹೋಗಿಲ್ಲ ಇವತ್ತು, ನಿನ್ನೆ ಮೊನ್ನೆಯಿಂದ. ಸೊ ಗಾಡಿಗೇನೂ ಆಗಿಲ್ಲ, ಇವನಿಗೆ ಅದೇ ಮುಗುರಿಸಿ ಬಿದ್ದಿರೋದ್ರಿಂದ ಇವನಿಗೊಂದು ಸ್ವಲ್ಪ ಜಾಸ್ತಿನೇ ಏಟಾಗಿದೆ. ಸೊ ಯಾವುದೇ ಫ್ರ್ಯಾಕ್ಚರ್ ಆಗಿಲ್ಲ, ಯಾವುದೇ ಮೂಳೆ ಗೀಳೆ ಮುರಿದಿರೋದು ಈ ಥರದ್ದೆಲ್ಲ ಏನೂ ಆಗಿಲ್ಲ, ದೇವ್ರ ದಯದಿಂದ ಬಚಾವಾಗಿ ಬಂದಿದ್ದಾನೆ. ಸೊ ಹಿಂಗಾಗಿ ನ್ಯೂ ಇಯರ್ದು ಏನು ಸೆಲೆಬ್ರೇಟ್ ಮಾಡೋಕ್ಕೂ ಆಗಿಲ್ಲ, ಅವತ್ತಿನ ದಿನವೂ ನಮಗೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸುಜಿತ್ಗೆ ಅವನ ಖುಷಿಗೆ ಅಂತ ಒಂದೇ ಒಂದು ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ. ಅದ್ರದ್ದು ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಇವತ್ತು ನಮ್ಮ ತಂಗಿಯವರು ಅಮ್ಮ ಅಪ್ಪ ಎಲ್ಲ ಬೆಳಗ್ಗೆನೆ ಬಂದು ನೋಡ್ಕೊಂಡು ಹೋದರು. ಅಣ್ಣನೂ ಕೂಡ ಬಂದಿದ್ರು ನಿನ್ನೆ, ನ್ಯೂ ಇಯರ್ ದಿವಸ ನಿನ್ನೆ ಬಂದಿದ್ರು. ನಮ್ಮ ಅಣ್ಣ ನೋಡ್ಕೊಂಡು ಹೋದರು. ಇದೇನು ಇಷ್ಟೊಂದು ಏಟಾಗಿದೆ, ನೋಡೋಕೆ ಗುರ್ತೇ ಹಿಡಿಯೋಕ್ಕಾಗ್ತಿಲ್ಲ, ಫೇಸ್ ಎಲ್ಲ ಫುಲ್ ಊತ ಬಂದ್ಬಿಟ್ಟಿದೆ. ಇವತ್ತು ನಮ್ಮ ತಂಗಿ ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು ಟೀಪಾಳ್ಯದಲ್ಲಿದ್ದಾರಲ್ಲ ತುರುವೇಕೆರೆಯಲ್ಲಿ, ಅವರು ಸಂಜೆ ಬರ್ತಿದ್ದಾರೆ ರೋಹಿತ್ನ ನೋಡ್ಕೊಂಡು ಹೋಗೋಕ್ಕೆ. ಯಾಕೆಂದರೆ ರೋಹಿತ್ ಕಂಡ್ರೆ ನಮ್ಮ ಚಂದುಗೆ ಭಾಳ ಇಷ್ಟ. ಚಿಕ್ಕ ವಯಸ್ಸಿಂದ ಅವನ್ನ ಚೆನ್ನಾಗಿ ಆಡಿಸ್ಕೊಂಡು ಬೆಳೆಸಿದ್ಲು ಅವಳು. ಅವಳಿನ್ನೂ ಚಿಕ್ಕವಳಿದ್ಲಲ್ವ, ಅಂದರೆ ನಮ್ಮನೇಲಿ ನಾವೇ ಅವಳನ್ನ ಸಾಕಿದ್ದಲ್ವ, ಹಾಗಾಗಿ ರೋಹಿತ್ ಕಂಡ್ರೆ ಭಾಳ ಇಷ್ಟ. ಮತ್ತು ಏಟಾಗಿದೆ ಅಂದಿದ ತಕ್ಷಣ ಸಂಜೆ ಬರ್ತಾ ಇದ್ದಾಳೆ ಅವಳು. ಸೊ ಬರ್ತಿದ್ದಾರಲ್ಲ ಅಂತ ಇವಾಗ ಸಬ್ಬಕ್ಕಿ ಪಾಯಸ ಮಾಡಿ ಇಟ್ಟಿದ್ದೀನಿ, ಅವರೆಕಾಳು ಸಾಂಬಾರು ಮಾಡಿದ್ದೀನಿ. ಇವಾಗ ಅನ್ನ ಮುದ್ದೆ ಮಾಡಬೇಕು. ರೋಹಿತ್ಗೆ ಏನೂ ತಿನ್ನೋಕ್ಕಾಗ್ತಿಲ್ಲ, ಜ್ಯೂಸು ಕುಡಿಯೋಕ್ಕಾಗ್ತಿಲ್ಲ, ಬಾಯಿ ಅನ್ನಕ್ಕೆ ಆಗ್ತಿಲ್ಲ, ಬ್ರಷ್ ಮಾಡೋಕ್ಕಾಗಲ್ಲ. ಇದು ಹಲ್ಲು ಮುರಿದೋಗಿರೋದ್ರಿಂದ ಒಳಗಡೆ ಬಾಯಿ ಒಳಗಡೆ ಜಾಸ್ತಿ ಏಟಾಗಿದೆ. ನೋಡಬೇಕು. ಮುದ್ದೆ ಮಾಡಿದ್ರೆ ಸ್ವಲ್ಪ ನುಂಗ್ತಾನೆ, ಇಷ್ಟಿಷ್ಟೇ ಚಿಕ್ಕದಾಗಿ ಮಾಡಿಕೊಂಡು. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅವ್ನಿಗೆ ಅಗ್ಗಿಯಕ್ಕಾಗಲ್ಲ, ಹೋಟೆಲಿಂದ ಇಡ್ಲಿ ತರಿಸ್ಕೊಟ್ಟಿದ್ವಿ, ತಿಂದಿದ್ದಾನೆ ಒಂದೇ ಒಂದು. ಇವಾಗ ಮುದ್ದೆ ಮಾಡಬೇಕು. ಯಾಕೋ ಇವತ್ತು ಕೆಲಸಗಳೇ ಬೇಗ ಮುಗೀಲಿಲ್ಲ, ಜಾಸ್ತಿ ಕೆಲಸ ಅಂತ ಅನ್ನಿಸ್ತಿತ್ತು. ಸೊ ಈಗ ಆಯಿತು, ವರ್ಷದ ಕೊನೆಯ ದಿನ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಅವತ್ತು ಸಂಜೆ ಇದಾಗಿದ್ದು. ಸೊ ಅದೃಷ್ಟವಶ ಏನೂ ಅಷ್ಟೊಂದು ಏಟ್ ಆಗಿಲ್ಲ, ಅಂದರೆ ಸ್ಕಿನ್ನೆಲ್ಲ ಸ್ಕಿನ್ ಔಟ್ ಆಗಿದೆ, ಏನು ಮೂಳೆ ಗೀಳೆ ಏನು ಮುರ್ದಿಲ್ಲ ಸದ್ಯಕ್ಕೆ, ದೇವ್ರ ದಯದಿಂದ ಪಾರಾಗಿ ಬಂದಿದ್ದಾನೆ. ಓದ್ಕೊಂತಿದ್ದಾನೆ ಹಂಗಾದ್ರೂ, ಯಾಕೆ ಅಂದರೆ ನಮಗೆ ನೆಕ್ಸ್ಟ್ 6ನೇ ತಾರೀಕು ಅವನಿಗೆ ಎಕ್ಸಾಮ್ ಇರೋದ್ರಿಂದ ಓದ್ಕೊಂತಿದ್ದಾನೆ.
ಇವಾಗ ಟೈಮ್ ಆಗಿದೆ. ಇಷ್ಟರಲ್ಲಿ ನನ್ನ ಅಡುಗೆ ಕೆಲಸ ಮುಗಿದ್ಬಿಡೋದು. ಇವತ್ತು ಇಷ್ಟೊತ್ತಾದರೂ ಅಡುಗೆ ಮಾಡಿಲ್ಲ. ಸುಜಿತ್ ಕರ್ಕೊಂಬರೋಕ್ಕೆ ಮನೆಯವರು ಹೊರಡ್ತಾ ಇದ್ದಾರೆ.
ಇವತ್ತಿನ ಬ್ಲಾಗ್ ಬಂದು ಸ್ನೇಹಿತರೆ ಒಂದು ಪುಟಾಣಿ ಬ್ಲಾಗ್. ಯಾಕೆಂದರೆ ನನಗೆ ಬ್ಲಾಗ್ ಮಾಡೋ ಇಂಟ್ರೆಸ್ಟ್ ಇಲ್ಲ ರೋಹಿತ್ಗೆ ಹಂಗಾಗಿದ್ದಾಗಿಂದ. ಸೊ ತುಂಬ ಬೇಜಾರಾಗಿದೆ, ಅದಕ್ಕೋಸ್ಕರ ಚಿಕ್ಕದೊಂದು ಬ್ಲಾಗ್ ಹಾಕ್ತಾ
ನೋಡಿ ಸುಜಿತ್ಗೆ ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನೈಟ್ ಯಾಕೆ ಕಟ್ ಮಾಡಲಿಲ್ಲ ಅಂತ ನಿಧಾನ ಕೇಳ್ತೀನಿ. ಸೊ ಇವಾಗ ನ್ಯೂ ಇಯರ್ದೊಂದು ಕೇಕ್ ಸುಜಿತ್ ಕೈಯಲ್ಲಿ ಕಟ್ ಮಾಡಿಸ್ತಾ ಇದ್ದೀವಿ.
ಸುಜಿತ್ಗೆ ನೋಡಿ ಎಷ್ಟು ಖುಷಿ ಕೇಕ್ ಕಟ್ ಮಾಡೋದಕ್ಕೆ ಅಂದು ರೆಡಿಯಾಗಿದ್ದಾನೆ. ಒಂದು ಹೊಸ ಡ್ರೆಸ್ ಹಾಕಿ, ನ್ಯೂ ಇಯರ್ಗೆ ಅಂತ ತೊಗೊಂಬಂದಿದ್ದೆ, ಹೊಸ ಡ್ರೆಸ್ ಹಾಕಿ ಎಷ್ಟು ಖುಷಿಯಾಗಿ ಕೂತಿದ್ದಾನೆ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ ಸುಜಿತ್ತು. ಸೊ ಈ ವರ್ಷದ ಎಲ್ಲ ಕೇಕ್ನು ಅವನೇ ಕಟ್ ಮಾಡಿದ್ದಾನೆ. ಮನೆಯವ್ರ ಬರ್ಡೇಗೆ, ನನ್ನ ಬರ್ಡೇಗೆ, ರೋಹಿತ್ ಬರ್ಡೇಗೆ, ಎಲ್ಲರ ಬರ್ತಡೇಗೂ ಅವನೇ ಕೇಕ್ ಕಟ್ ಮಾಡಿದ್ದಾನೆ, ಆ್ಯನಿವರ್ಸರಿಗೆ ಎಲ್ಲ. ಸೊ ಏನೋ ಅವನಿಗೆ ಕೇಕ್ ಕಟ್ ಮಾಡೋದಂದರೆ ತುಂಬ ಖುಷಿ, ಎಂಜಾಯ್ ಮಾಡುತ್ತೆ. ಮತ್ತು ಕೇಕ್ ಅಂದರೆ ಅಷ್ಟು ತುಂಬ ಇಷ್ಟ. ಸೊ ಅವನಿಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ಅವಾಯ್ಡ್ ಮಾಡ್ತೀವಿ ಕೇಕ್.
Happy New Year!
essence ಎಲ್ಲ ಹಾಕಿರ್ತಾರಲ್ವ, ಕೆಮ್ಮು ಬಂದ್ಬಿಡುತ್ತೆ, ಅದಕ್ಕೋಸ್ಕರ.
ಏ ಮುಖಕ್ಕೆ ಸಿಡ್ದತ್ ಸುಮ್ಮನಿರೋ. ಸೋಜಮ್ಮನ್ ನೋಡಿ ಏನು ಖುಷಿ ಕೇಕ್ ಕಟ್ ಮಾಡೋಕ್ಕೆ. ಹಾಂ, ಕಟ್ ಮಾಡಿ.
ರೋಹಿತ್ತು ಪರವಾಗಿಲ್ಲ, ಚೇತರಿಸ್ಕೋತಾ ಇದ್ದಾನೆ. ಸೊ ನಾನು ನಿಜವಾಗ್ಲೂ ಕನಸಲ್ಲೂ ಎಣಿಸಿರಲಿಲ್ಲ ಈ ರೀತಿ ಏಟ್ ಮಾಡ್ಕೊತಾನ ಅವನು ಅಂತ. ಅಂದರೆ ಮುಖದಲ್ಲಿ ಜಾಸ್ತಿ ಏಟಾಗಿದೆ. ಸೊ ಇವಾಗ ಏನು ತೋರಿಸ್ತಾ ಇದ್ದೀನಿ ಅಂದರೆ ಒಂದು ಮಿಕ್ಸಿನ ಬುಕ್ ಮಾಡಿದ್ವಿ. ಅಂದರೆ ಇದು ನಮ್ಮ ಫ್ಯಾಮಿಲಿಲಿ ತೊಗೊತಾ ಇರೋದು ನಾಲ್ಕನೇದೋ ಐದನೇದೋ ಸೇಮು ಮಿಕ್ಸಿನ ನಾವು ಬುಕ್ ಮಾಡಿದ್ದೀವಿ, ಪ್ರೀತಿ ಬ್ರ್ಯಾಂಡ್ದು. ಸೊ ನಾವು ಇದನ್ನು ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲಿ. ಬಟ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಅಮ್ಮಂಗೆ ಬೇಕಾಗಿತ್ತು ಇದು. ನಮ್ಮನೇಲಿರೋದು ಇದೇನೆ, ಬ್ಲಾಗಲ್ಲಿ ನೋಡಿ. ಅಣ್ಣನ ಮನೇಲಿ, ನಮ್ಮ ಮನೇಲಿ, ಮತ್ತು ಇವಾಗ ಫೈನಲಾಗಿ ಅಮ್ಮವರು ತರಿಸ್ಕೊಂಡಿದ್ದಾರೆ. ನಮ್ಮ ಅತ್ತಿಗೆ ಅವ್ರ ಅಕ್ಕವ್ರ ಮನೇಲಿ, ಅವ್ರ ತಂದೆ ಮನೇಲಿ ಎಲ್ಲರೂ ಕೂಡ ಇದೇ ಮಿಕ್ಸಿನ ಪರ್ಚೇಸ್ ಮಾಡಿದ್ದೀವಿ. ಸೊ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಜಾರ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಇದು ಕೂಡ ಅಷ್ಟೇ, ಇದು ಸ್ಟೀಲ್ ಕೋಟೆಡ್, ಅಂದರೆ ಸ್ಟೀಲ್ ಬಾಡಿ ಇರುವಂಥ ಒಂದು ಮಿಕ್ಸಿ ತುಂಬ ಚೆನ್ನಾಗಿದೆ. ತುಂಬ ಕ್ವಾಲಿಟಿನೂ ಸೂಪರಾಗಿದೆ. ಚೆಕ್ ಮಾಡಿ ನೋಡ್ತಾ ಇದ್ದೀವಿ, ಅನ್ಬಾಕ್ಸ್ ಮಾಡಿದ್ದನ್ನು ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಬೇಕಿದ್ದರೆ ನಿಮಗೆ ಲಿಂಕ್ನ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿದೆ ಇದು. ನಾಲ್ಕನೇದೋ ಐದನೇದೋ ನಾವು ಪರ್ಚೇಸ್ ಮಾಡ್ತಾ ಇರೋದು ನಮ್ಮ ಫ್ಯಾಮಿಲಿಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರೀತಿ ಬ್ರ್ಯಾಂಡ್ ಅವ್ರದ್ದು. ಸೊ ಬಂದಿತ್ತು, ಹೇಗೂ ಚೆಕ್ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಅಣ್ಣ ಬಂದಿದ್ದರು ರೋಹಿತ್ನ ನೋಡ್ಕೊಂಡು ಹೋಗೋಕ್ಕೆ. ಅವಾಗ ಹೇಗೂ ಬಂದಿತ್ತಲ್ಲ, ಚೆಕ್ ಮಾಡ್ಕೊಂಡು ನಮ್ಮ ಅಡ್ರೆಸ್ಗೆ ಬುಕ್ ಮಾಡಿದರು ನಮ್ಮ ಅಣ್ಣ, ಇಲ್ಲಿಗೆನೆ ಗುಬ್ಬಿಗೆ.
ಹೇಗೋ ಬಂದಿತ್ತಲ್ಲ, ಊರಿಗೆ ಹೋಗ್ತೀನಿ ಅಂತಂದರು. ಸರಿ ಅಂತ ಚೆಕ್ ಮಾಡಿಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಪರ್ಫೆಕ್ಟಾಗಿದೆ, ಎಲ್ಲನೂ ಚೆಕ್ ಮಾಡಿನೇ ಕಳಿಸಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಅನುಕೂಲ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಹೊರಗಡೆ ಗುಬ್ಬಿನಲ್ಲಿ ಶೋರೂಮಲ್ಲಿ ಕೇಳಿದ್ದಕ್ಕೆ 8,500, ಅಂದರೆ 10,500 ಹೇಳಿ 8,500ಕ್ಕೆ ಹಾಕ್ಕೊಡ್ತೀನಿ ಅಂದರು. ಸೊ ನಾವಿವಾಗ ಇಲ್ಲಿ ಬುಕ್ ಮಾಡಿರೋದು ಬಂದು ಸೇಮ್ ಪೀಸು 5,300 ರೂಪಾಯಿಗೆ ನಾವು ಈ ಮಿಕ್ಸಿನ ಖರೀದಿ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಹೇಳಿದ್ನಲ್ಲ ಆಲ್ರೆಡಿ ಇದು 4ನೇದೋ 5ನೇದೋ ನಾವು ಖರೀದಿ ಮಾಡಿರೋದು. ನೋಡಿ, ಪ್ರತಿಯೊಂದು ಕೂಡ ಚೆಕ್ ಮಾಡಿ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಯಾರಿಗಾರು ಬೇಕಿದ್ರೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೊಂದು ಪುಟ್ಟ ಬ್ಲಾಗ್ ಆಗಿರುತ್ತೆ, ಮೊದಲೇ ಹೇಳಿದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ.
ನೋಡಿ, ರೋಹಿತ್ ಅಲ್ಲಿ ಕುಂತಿದ್ದಾನೆ, ಏಟಾಗಿದೆ. ಪಾಯಸ ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ.
ಈ ರೋಹಿತ್ಗೆ ಆ ಕಡೆ ಫೇಸು ಜಾಸ್ತಿ ಏಟಾಗಿದೆ. ಸೊ ತಂಗಿಯವ್ರು ಬರ್ತೀನಿ ಅಂದರು, ಅದಕ್ಕೋಸ್ಕರ ಸ್ವಲ್ಪ ಸಬ್ಬಕ್ಕಿ ಪಾಯಸ ಮಾಡಿದ್ದೀನಿ. ಶಾವಿಗೆನೂ ಹಾಕಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ಈ ರೆಸಿಪಿ ಏನಾದರೂ ನಿಮ್ಗೆ ಬೇಕು ಅಂದರೆ ಖಂಡಿತ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ ಅಂತೂ. ನೋಡ್ತಾ ಇದ್ದೀರಲ್ಲ, ಎಷ್ಟು ಕಲರ್ಫುಲ್ಲಾಗಿ ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಿತ್ತು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. Thank you.